ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಕೇಕ್ ರೆಸಿಪಿನ ತೋರಿಸಿದ್ದೀನಿ. ನಾನು ನನ್ನ ಮಗಳು ನನ್ನ ಮಗಳು ಬರ್ತಡೇಗೆ ನಾನು ಯಾವ ಥರ ಕೇಕ್ ಮಾಡಿದೆ ಅನ್ನೋದನ್ನು, ಬ್ಯಾಟರ್ ಯಾವ ಥರ ರೆಡಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಹಂಗೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಅರಕುಗ್ಗೆ ಅಂತ ಮಾಡ್ತಾರೆ, ಚಪಾತಿ ಉಳಿದಿರೋ ಚಪಾತಿಯಿಂದ ಆಗಿರ್ಬೋದು ಮಾಡ್ತಾರೆ. ಅದನ್ನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿ ನಂಗೆ ಸಪೋರ್ಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದು ಎದಕ್ಕಪ್ಪ ಅಂತಂದರೆ ನಮಗೆ ಹಾಲು ಹಾಲು ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇವಾಗ ನಾನು ಹಾಲು ಕಾಯಿಸ್ಕೊತಾ ಇದ್ದೀನಿ. ಪುಡಿ ಹೆಂಗಿದ್ರು ಪುಡಿ ಇದೆ ಹಾಲು ಕಾಯಿಸ್ಕೊಳಕ್ಕೆ, ಅದಕ್ಕೆ ಒಂದು ಲೋಟ ನೀರು ಕಾಯಿಸ್ಕೊತಾ ಇದ್ದೀನಿ. ಮೊದಲು ಒಂದು ಸ್ಪೂನು ಹಾಲಿನ ಪೌಡ್ರ್ ತೊಗೊತಾ ಇದ್ದೀನಿ ಇಲ್ಲಿ. ನೀವು ಬೇಕಿದ್ರೆ ಹಾಲು ಯೂಸ್ ಮಾಡ್ಕೋಬೋದು. ಇಲ್ಲಿ ಅರ್ಜೆಂಟ್ ಇಲ್ಲ ಅಲ್ವಾ ನನ್ನ ಕಡೆ, ಅದಕ್ಕೆ ನಾನು ಹಾಲಿನ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ನೀರು ಸ್ವಲ್ಪ ಬೆಚ್ಚಗಾದ್ಮೇಲೆ ಇದು ಹಾಲಿನ ಪುಡಿನ ಮಿಕ್ಸ್ ಮಾಡೋದು ಇದರಲ್ಲಿ. ನೋಡ್ತಾ ಇರ್ಬೋದು, ಬಿಸಿ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಇದನ್ನು ನೀಟಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಹಾಲು ಹೆಂಗೆ ಕಾಯಿಸ್ತೀವಿ ಹಂಗೆ ಕಾಯಿಸಿದ್ರೆ ಆಯಿತು, ಹಾಲು ರೆಡಿ ಆಗುತ್ತೆ. ಇದು ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಹಾಲು ಕುದಿಯೋ ತನಕ ಸ್ವಲ್ಪ ಕಾಯೋಣ. ಹಾಲನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ಒಂದು ಕಡೆ ನಾನು. ಇವಾಗ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಅದೇ ಪಾತ್ರೆಯಲ್ಲಿ. ಆ ನೀರು ಕುದಿಯೋವರೆಗೂ ನಾನಿಲ್ಲಿ ಬೆಲ್ಲದ ಪುಡಿನ ಕರಸ್ಕೊಳ್ಳೋದಕ್ಕೆ ಬೆಲ್ಲದ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂಗನವಾಡಿಯಲ್ಲಿ ಕೊಟ್ಟಿರೋ ಬೆಲ್ಲದ ಪುಡಿ ಇದು. ಇದನ್ನು ಒಂದು ನಾಲ್ಕು ಚಮಚ ಹಾಕಿದ್ದೀನಿ ನಾನಿಲ್ಲಿ. ಬೇಕಿದ್ರೆ ಇನ್ನೂ ಸ್ವೀಟ್ ಬೇಕಿದ್ರೆ ಹಾಕ್ಕೋಬೋದು ನೀವು. ಇರೋದು ಒಂದೇ ಚಪಾತಿ ಇತ್ತು, ಅದಕ್ಕೆ ನಾನು ಇಲ್ಲಿ ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಹ್ಞೂ ಹಾಗೆ ಹಾಲು ಕೂಡ ಹಾಕ್ತಾ ಇದ್ದೀನಲ್ಲ, ಸ್ವೀಟ್ ಕಮ್ಮಿ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ನಾಲ್ಕು ಚಮಚ ಹಾಕ್ಕೊಂಡೆ ನಾನು. ಇದರಲ್ಲಿ ಬೇಕಿದ್ರೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗೆ ಬೇಕಾದಾಗ ಮಾಡ್ಕೊಂಡು ತಿಂತಾ ಇರ್ತೀನಿ. ಇವಾಗ ನೀರು ಹಾಕ್ಬಿಟ್ಟು, ಅಂದರೆ ಪಾತ್ರೆಲಿ ಕಾಯಿಸ್ತಾ ಇದ್ನ, ಯಾಕಂದರೆ ಬಿಸಿನೀರು ಹಾಕಿದ್ರೆ ಬೇಗ ಕಾಯಿ ಅಂದರೆ ಬೇಗ ಕರ್ಗೋಗುತ್ತೆ ಅಂತಂದು ಬಿಸಿನೀರು ಹಾಕಿ ಕಲಿಸ್ತಾ ಇದ್ದೀನಿ. ಇದೆಲ್ಲ ಕರ್ಗೋತನ ಇರಲಿ ಅಂತಂದು ಇಲ್ಲೇ ಇಟ್ಕೊತೀನಿ ನಾನೀಗ. ನಾನಿಲ್ಲಿ ಒಂದು ಚಪಾತಿ ತೊಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಅರ್ಧ ಇತ್ತು, ಒಂದೂವರೆ ಚಪಾತಿ ತೊಗೊಂಡಿದ್ದೀನಿ. ನೀರು ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಕುದಿಬೇಕಾದ್ರೆ ಇದೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಹಾಕಿ ಸ್ವಲ್ಪ ಕೈ ಆಡ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ.
ಇಲ್ಲಿ ಚೆನ್ನಾಗಿ ಕುದೀಲಿ, ಅಲ್ಲಿವರೆಗೂ ನಾವು ಏನು ಬೆಲ್ಲ ಕರಗುತ್ತಾ ಇಲ್ವಾ ಅಂತ ನೋಡ್ಕೊಳ್ಳೋಣ. ಪುಡಿ ಬೆಲ್ಲ ಅಲ್ವಾ, ಬೇಗ ಕರಗಿರುತ್ತೆ. ಇವಾಗ ಸೋಸ್ಕೊಂಡ್ಬಿಟ್ಟು ನಾನು ಹಾಕಿದ್ದೀನಿ ಇಲ್ಲಿ. ಬೆಲ್ಲ ಎಲ್ಲ ಚೆನ್ನಾಗಿ ಕುದಿಬೇಕು, ಅದು ಚಪಾತಿಗೆಲ್ಲ ಅಂಟ್ಕೊ ಹಿಡಿಬೇಕು ಅದೆಲ್ಲ ಬೆಲ್ಲದ ನೀರು. ಈಗ ಚೆನ್ನಾಗಿ ಕುದ್ಮೇಲೆ ಒಂದು ಗ್ಲಾಸ್ ಹಾಲೇನು ಇಟ್ಕೊಂಡಿದ್ನ ಅದನ್ನ ಹಾಕ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ, ಯಾಕಂದ್ರೆ ಕುದಿಸಿದ್ರೆ ಒಡೆ ಚಾನ್ಸಸ್ ಇರುತ್ತೆ ಹಾಲು. ಅದಕ್ಕೆ ಹಂಗೆ ಹಾಕಿ ಚೆನ್ನಾಗಿ ಕೈ ಕೈ ಆಡ್ತಾ ಇದ್ದೀನಿ ಇಲ್ಲಿ. ಈಗ ಟೇಸ್ಟಿ ಆದಂಥ ಸ್ವೀಟ್ ರೆಡಿ ಆಯಿತು. ಈಗ ನಾನು ಟೇಸ್ಟ್ ಮಾಡೋದಕ್ಕೆ ಕೂಡ ಬಟ್ಲಕ್ಕೆ ಹಾಕೊಂತ ಇದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಚಪಾತಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಮತ್ತು ಹಾಲಾಗಿರ್ಬೋದು ಎಲ್ಲ ಪೌಷ್ಟಿಕಾಂಶ ಒದಗಿಸುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳು ಚಪಾತಿ ತಿನ್ನಲ್ಲ ಅಂದಾಗ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳನ್ನ ಶಾಲೆಯಿಂದ ಕರ್ಕೊಂಡು ಬಂದ್ಬಿಟ್ಟು ನಾನು ಅವಳಿಗೆ ಕೊಟ್ಟೆ, ತಿಂದ್ಲು ಅವಳು.
ನೋಡ್ತಾ ಇರ್ಬೋದು, ನನ್ನ ಮಗಳು ಸ್ಕೂಲಿಂದ ಬಂದು ಕರ್ಕೊಂಡು ಬಂದ ಅಂಗನವಾಡಿಯಿಂದ. ತೋರ್ಸಮ್ಮ ಇದನ್ನು. ಪಾಯಸ, ಗೋಧಿ ಹುಗ್ಗಿ, ಅರ್ಕುಗ್ಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಟೇಸ್ಟ್ ಮಾಡಿದೆ ಆಗಲೇ. ತಿನ್ಸಮ್ಮ, ಒಂದು ತುತ್ತು ತಿನ್ಸು, ತಿನ್ಸು. ತುಂಬ ಸೂಪರ್ ಆಗಿದೆ, ಮಸ್ತ್ ಅಂದ್ರೆ ಮಸ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳು ಕೂಡ ಇಷ್ಟ ಈ ಥರ ಮಾಡಿಕೊಟ್ರೆ.
ನನ್ನ ಮಗಳು ಬರ್ತಡೆಗೆ ಕೇಕ್ ಮಾಡ್ಬೇಕಂತ ತುಂಬಾನೇ ಆಸೆ ಇತ್ತು, ಅದಕ್ಕೆ ಆ ಕೇಕ್ ಮಾಡೇ ಬಿಡೋಣ ಅಂತಂದು ರೆಡಿ ಮಾಡ್ಕೊಂಡಿದ್ದೀನಿ. ಮೈದಾ ಹಿಟ್ಟು, ಸೋಡಾ ಪುಡಿ, ಸಕ್ಕರೆ ಎಲ್ಲ ತಗೊಂಡಿದ್ದೀನಿ. ತುಂಬಾ ಈಸಿ ಅಂತ ಮಾಡಿದ್ದು ನನಗೆ ಮಿಕ್ಸರು, ಯಾಕಂದ್ರೆ ಕೈಲಿ ಅಂತೂ ಆಗಲ್ಲ ನನಗೆ, ಬೀಟ್ರು ಕೂಡ ಇಲ್ಲ ನಮ್ಮ ಮನೇಲಿ. ಎರಡು ಗ್ಲಾಸ್ ಸಕ್ಕರೆ ತಗೊಂಡಿದ್ದೆ, ಮತ್ತೆ ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ಎಣ್ಣೆ ಹಾಕಿದ್ದೀನಿ ಇಲ್ಲಿ. ನಾನು ಏನು ತಪ್ಪು ಮಾಡಿದೆ ಅಂತಂದರೆ, ಲಾಸ್ಟಲ್ಲಿ ಎಲ್ಲ ಬ್ಯಾಟ್ರೆಲ್ಲ ಚೆನ್ನಾಗಿ ರೆಡಿ ಆಗಿತ್ತು. ನಾನು ಅಂದರೆ ಕೇಕ್ನ ಓವನು ಇಲ್ಲ, ಕುಕ್ಕರ್ನಾಗ ಇಡೋದಕ್ಕೆ ಜಾಗನೂ ಇಲ್ಲ ಅಂತಂದು, ಸಣ್ಣ ಬಟ್ಲನೂ ಇಲ್ಲ ಅಂತಂದು ಹಂಚ್ ಮೇಲೆ ಇಟ್ಟೆ. ಇಲ್ಲಿ ಎರಡು ಮೊಟ್ಟೆ ತಗೊಂಡು ಒಡೆದು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೊರೆ ಬರೋ ತನಕ ನಾನು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡಿಕೊಂಡು ಎರಡು ಗ್ಲಾಸ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಂಚ ಮೇಲೆ ಕಾಯಕ್ಕೆ ಇಟ್ಮೇಲೆ ನಾನು ಒಂದು ಏನಾದರೂ ಬೌಲ್ ಇಡ್ಬೇಕಾಯ್ತು ಹಂಚ ಮೇಲೆ. ಡೈರೆಕ್ಟಾಗಿ ನಾನು ಪಾತ್ರೆನೇ ಇಟ್ಬಿಟ್ಟೆ ಹಂಚ ಮೇಲೆ. ನೀವು ಆ ತಪ್ಪನ್ನ ಮಾಡಬೇಡಿ. ಮನೇಲಿ ಕುಕ್ಕರ್ನಲ್ಲೇ ಮಾಡ್ಬೇಕು, ಕುಕ್ಕರಲ್ಲಿ ಮಾಡೋದು ಸುಲಭವಾಗಿ ತೋರಿಸ್ಕೊಟ್ಟಿರ್ತಾರೆ, ಅದು ನೀಟಾಗಿ ಗಮನ ಇಟ್ಕೊಂಡು ಮಾಡ್ಕೊಳ್ಳಿ.
ಹ್ಞೂ
ಕೇಕ್ ಫೈನಲಿ ರೆಡಿ ಆಯಿತು. ಕೇಕ್ ಸ್ವಲ್ಪ ತಳ ಒಟ್ಬಿಟ್ಟಿತ್ತು, ಅದೊಂದು ಬೇಜಾರಾಯಿತು ನನಗೆ.
ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Take care, bye bye.